ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ಕುಂಬಳಕಾಯಿ ಪಲ್ಯ ಮಾಡಿ ಹಾಕೀನಿ. ಭಾಳ ದಿವಸ ಆತು ವಿಡಿಯೋ ಮಾಡಿರಲಿಲ್ಲ, ಅದಕ್ಕಾಗಿ ಗ್ಯಾಪ್ ಕೊಡಬಾರ್ದು ಹೇಳಿ ನಾನು ಇದನ್ನ ವಿಡಿಯೋ ಮಾಡಿದ್ನಿ. ಮೊದಲ ನಾನು ಈ ಥರ ಕುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಟ್ ಮಾಡೀನಿ ಅಂಥೇಳಿ. ನಾನು ಕುಂಬಳಕಾಯಿ ಫಸ್ಟಿಗೆ ಹುರಿಲಿಲ್ಲ, ಹಂಗೆ ಮಾಡಾತಿದ್ನಿ. ಒಂದು ಕಡಾಂಗಿಗೆ ಸ್ವಲ್ಪ ಎಣ್ಣೆ ಹಾಕಿದ್ನಿ, ಆಮೇಲೆ ಸಾಸ್ಮೆ ಹಾಕಿನಿ ಒಂದು ಸ್ಪೂನ, ಜೀರಿಗೆ ಒಂದು ಸ್ಪೂನ್ ಹಾಕಿನಿ. ಅವು ಚಟಪಟ ಅನಾನ ಒಂದು ಸ್ಪೂನ್ ಆಗಷ್ಟು ಕಡ್ಲೆಬೇಳೆ ಹಾಕೀನಿ. ಅದಾಗಿಂದ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ ಎರಡು, ಅವ್ನು ಹಾಕೀನಿ. ನಾನು ಇದಕ್ಕೆ ಖಾರ ಹಾಕಿ ಮಾಡಾತಿಲ್ಲ, ಅದಕ್ಕಾಗಿ ಮೆಣಸಿಕಾಯಿ ಹಾಕಿದ್ನಿ. ನಿಮಗೆ ಎಷ್ಟು ಬೇಕು ನೋಡು ಖಾರಕ್ಕೆ ಅಷ್ಟು ಹಾಕ್ಕೊಳ್ಬೋದು. ನಾನು ಎರಡು ಕಟ್ ಮಾಡೀನಿ, ಜಾಸ್ತಿ ಖಾರದಾವ ಅಂಥೇಳಿ. ಚಂದಂಗೆ ಕರಿಬೇಕ್ರಿ ಉಳ್ಳಾಗಡ್ಡಿ ಮತ್ತು ಮೆಣಸಿಕಾಯಿ. ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಕರೀರಿ. ಈ ಥರ ಕರ್ದಿದ್ದು ರೀ. ಆಮೇಲೆ ಒಂದು ಟೊಮೆಟೊ ಕಟ್ ಮಾಡಿಟ್ಟಿದ್ನಿ, ಅದನ್ನೂ ಹಾಕಾತೀನಿ ನಾನು ಇವಾಗ. ಟೊಮೆಟೊ ಜಲ್ದಿ ಸಾಫ್ಟ್ ಆಗ್ಬೇಕಂದ್ರೆ ಅದಕ್ಕೆ ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿಂದ ಏನಾಕೈತಿ, ಜಲ್ದಿ ಸಾಫ್ಟ್ ಆಕೈತಿ, ಅದಕ್ಕಾಗಿ ನಾನು ಉಪ್ಪು ಹಾಕಿದ್ನಿ. ಈ ಕುಂಬಳಕಾಯಿ ಪಲ್ಯ ಚಪಾತಿ ಜೊತೆ, ರೊಟ್ಟಿ ಜೊತೆ, ಆಮೇಲೆ ದೋಸೆ ಜೊತೆ, ಅನ್ನದ ಜೊತೆ ತಿನ್ನಾಕ ಸೂಪರ್ ಆಗಿರ್ತೈತ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿರಿ, ಟೊಮೆಟೊ ಸಾಫ್ಟ್ ಅದು, ಅದಕ್ಕಾಗಿ ನಾನು ಕಟ್ ಮಾಡಿದ್ನೆಲ್ಲ ಕುಂಬಳಕಾಯಿ ಅದನ್ನ ಹಾಕಾತೇನಿ. ಕುಂಬಳಕಾಯಿ ಫಸ್ಟಿಗೆ ನಾವು ಎಣ್ಣೆಯಾಗ ಹುರಿದಿಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿನ ಹುರ್ಕೊಳ್ಬೇಕಾಕೈತಿ ಇಲ್ಲಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ನಿ. ಚಂದಂಗೆ ಹುರಿಬೇಕು ನೋಡ್ರಿ ಇವೆಲ್ಲ ಕುಂಬಳಕಾಯಿ. ಆಮೇಲೆ ಇನ್ನೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾ ಹಾಕ್ತಾ ಇರೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ನೋಡ್ರಿ. ನಿಮಗೆ ಮತ್ತೆ ಯಾವಾರೇ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡಿ ತೋರಿಸ್ತೇನಂತ. ಸ್ವಲ್ಪ ಸಕ್ಕರೆ ಹಾಕೋನಿ. ಆಮೇಲೆ ಉಪ್ಪು ಫಸ್ಟಿಗೆ ಸ್ವಲ್ಪ ಹಾಕಿದ್ವಿ ಟೊಮೆಟೊ ಹಾಕಿದಾಗ, ಇವಾಗ ನೋಡಿ ಹಾಕೊಳ್ರಿ, ಯಾಕಂದ್ರೆ ಅವಾಗೂ ಹಾಕಿರ್ತೀವಿ ಈಗೂ ಹಾಕಿದ್ವಿ ಅಂದ್ರೆ ಜಾಸ್ತಿ ಉಪ್ಪು ಆಕೈತಿ. ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಹಾಕ್ರಿ. ಆಮೇಲೆ ಉಪ್ಪು ಹಾಕಿಂದ ಚಂದಂಗೆ ಎಲ್ಲ ಮಿಕ್ಸ್ ಮಾಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿಂದ ಮಿಕ್ಸ್ ಮಾಡಿ ಮೇಲೆ ಟೋಪನ್ ಮುಚ್ಚ್ರಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಈಗ ಮೇಲಿನ ಟೋಪನ್ ತೆಗ್ದು ಎಲ್ಲ ಮಿಕ್ಸ್ ಮಾಡಾತ್ ನಾನು. ಬೇದೈತಿಲ್ಲ ಅಂಥೇಳಿ ಚೆಕ್ ಮಾಡ್ಕೊಡ್ರಿ. ನೀವು ಕೈಲಿಂದ್ರ ಮಾಡ್ತಿದ್ರೆ ಮಾಡ್ಬೋದು, ಸುಡ್ತೈತೆ ಅಂತ ಹೇಳಿ ನಾನು ಚಾಕುಯಿಂದ್ರ ಚೆಕ್ ಮಾಡಿ. ಯಾರಿಗೆ ಕುಂಬಳಕಾಯಿ ಪಲ್ಯ ಅಂದ್ರೆ ಇಷ್ಟ ಆಗ್ತಿರಲ್ಲ ಅವ್ರು ಒಮ್ಮೆ ಈ ಥರ ಪಲ್ಯ ಮಾಡಿ ನೋಡಿರಿ, ಇಷ್ಟ ಆಗ್ತೈತೆ ನಿಮಗೂ.
ನೀರೆಲ್ಲ ಆಗಿದ್ದು ಅದಕ್ಕೆ ನಾನು ಹಸಿ ಕೊಬ್ಬರಿ ಮಿಕ್ಸಿಗೆ ಹಾಕಿಟ್ಟಿದ್ನಿ, ಅದನ್ನ ಇವಾಗ ಸೇರ್ಸಾತ್ನು. ಹಸಿ ಕೊಬ್ಬರಿ ಹಾಕೋರಿಂತ್ರ ಟೇಸ್ಟ್ ಆಕೈತಿ. ಫಸ್ಟಿಗೆ ನಾನು ಹಾಕಲಿಲ್ಲ, ಎಲ್ಲ ನೀರಾಗಿಂದ ಹಾಕಿನಿ. ಯಾಕಂದ್ರೆ ಅದು ಕುದೀತಂದ್ರೆ ಒಂಥರ ಆತೈತಿ. ಅದಕ್ಕಾಗಿ ನೀರು ಆಮೇಲೆ ಎಲ್ಲ ಚಂದಂಗೆ ಬೈದಿಂದ ನಾನು ಹಸಿ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಾತನ ನೋಡ್ರಿ. ನನ್ನ ಚಾನಲಲ್ಲಿ ಮೋಟಿವೇಶನ್ ವೀಡಿಯೋಸ್ ಇದೆ, ಆಮೇಲೆ ಸ್ಕಿನ್ ಕೇರ್ ಇದೆ, ಹೇರ್ ಕೇರ್ ಇದೆ, ವ್ಲಾಗ್ಸ್ ಇದೆ, ಕುಕ್ಕಿಂಗ್ ಇದೆ. ಮತ್ತು ನಿಮಗೆ ಯಾವುದಾದರ ವೀಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೇನಂತ. ಮತ್ತು ನಿಮಗೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಹೆಂಗೈತೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you for watching. Bye bye.